ಶಾಲೆ ಹುಡುಗನ ಬಿಡಕ್ಕಾಗ್ತಾ ಇಲ್ಲಿ ಗೊತ್ತಾ? ಎಷ್ಟು ತ್ರಾಸ ಗೊತ್ತಾ?
ಅಣ್ಣ
ಹಾ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಇಲ್ಲಿ.
ಕೋನಾಪುರಪೇಟೆ ಇಕ್ಕಟ್ಟಿನ ರಸ್ತೆ ಅಗಲೀಕರಣಕ್ಕೆ ಜನರ ಕೂಗು, ಧೂಳು ಮಧ್ಯೆ ವಾಹನ ಸವಾರರ ಓಡಾಟ.
ವಿರೂಪಾಕ್ಷ.
ಇಕ್ಕಟ್ಟಿನ ರಸ್ತೆಯಲ್ಲಿ ಒಂದೆಡೆ ಮರಳು ಟ್ಯಾಂಕರ್ ಸಾಗಿಸುವ ಟಿಪ್ಪರ್, ಶಾಲಾ ಬಸ್ಗಳ ಸಂಚಾರ, ಟ್ರ್ಯಾಕ್ಟರ್, ಆಟೋ, ಲಾರಿಗಳ ಮಧ್ಯೆ ಪಾದಚಾರಿಗಳು, ಕಾಲೇಜು ವಿದ್ಯಾರ್ಥಿಗಳ ಓಡಾಟ. ಇನ್ನು ರಸ್ತೆ ಬದಿಯಲ್ಲಿ ಇರುವ ಅಂಗಡಿ ಮುಂಗಟ್ಟುಗಳು ಮತ್ತು ಮನೆಗಳಿಗೆ ದಿನವಿಡೀ ಧೂಳು ತುಂಬಿಕೊಳ್ಳುತ್ತಿದೆ. ಧೂಳು ಕುಡಿದು ಅಸ್ತಮಾ ಶುರುವಾಗಿದೆ ಎಂದು ನಿವಾಸಿಗಳು ಪರದಾಡುತ್ತಿದ್ದಾರೆ.
ಏನ್ ಸರ್ ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಇಲ್ಲಿ ಏನ್ ಭದ್ರತೆ ಇಲ್ಲ. ಯಾರ ಮನೆಗೆ ಅವರೇ ಇದಾರ. ಇಲ್ಲಿ ಯಾರನ್ನು ಒಂದು ಒಂದ್ ಹೇಳಿದ್ರೆ ಇದಕ್ಕೆ ನೀರು ಹೊಡೆಯೋರಿಲ್ಲ, ಕಸ ಬೀಳೋರಿಲ್ಲ.
ಹ್ಮ್ ಹ್ಮ್
ಆ ಶಾಲೆ ಹುಡುಗರನ್ನ ಬಿಡಕ್ಕಾಗ್ತಾ ಇಲ್ಲ ರೋಡಿಗೆ.
ಬೆಳಿಗ್ಗೆ ಆದ್ರೆ ಇದೇ ತೊಂದ್ರೆ, ಟ್ರಾಫಿಕ್ ಆಗುತ್ತಾ?
ಇದೇ ತೊಂದ್ರೆ. ಶಾಲೆ ಹುಡುಗರು ಬಿಡಕ್ಕಾಗಲ್ಲ, ಈ ರೋಡಿಂದ ಈ ರೋಡಿಗೆ ದಾಟಕ್ಕಾಗಲ್ಲ.
ಹ್ಮ್
ಯಾರು ಸರ್ ಇಲ್ಲಿ ಜವಾಬ್ದಾರಿ ಏನು?
ಈಗ
ಯಾ ಇಷ್ಟು ಇದು ನಡೀತಾ ಇದೆ ಲಾರಿ ಹೋಗಕ್ಕೆ ಇದಿಲ್ಲರಂಗೆ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಇನ್ನು ಇನ್ನೊಂದ್ ಇನ್ನೊಂದೇನಂದ್ರೆ ಈ ರಸ್ತೆ ಅಗಲ ಆಗ್ಬೇಕಾ?
ಹಾ, ಏನಿದು ಸಮಸ್ಯೆ? ಸ್ವಲ್ಪ ಆದ್ರೂ ಇದಿಲ್ಲ ಜವಾಬ್ದಾರಿ. ಆಗ್ಬೇಕು, ರಸ್ತೆ ಆಗಲ ಆಗ್ಬೇಕು.
ಆ ಬ ಇಂದ ಎಸ್ಟಿಮೇಟ್ ಮಾಡಿದ್ರು, ಅಳತೆ ಮಾಡಿದ್ರು, ಅದ್ ಯಾಕೆ ಪೆಂಡಿಂಗ್ ಆದ?
ಹೌದು, ಯಾಕ ಏನು ಸಮಸ್ಯೆ ಏನು ಇದು? ಮಾಡೋಣ ಮಾಡ್ರಿ ಅಂದ್ರೆ ಒಂದ್ ಹೆಣ ಹೋಗತ್ತಾನೆ ಇಲ್ಲಿ ಸತ್ತ ನಿಮ್ಗೆ.
ಹ್ಮ್ ಆಗಿದಾವಂತಲ್ಲ ಆಕ್ಸಿಡೆಂಟ್ ಬಹಳಷ್ಟು.
ಹಾ, ಆಗಿದಾವೆ, ಭಾಳ ಆಗಿದಾವೆ, ಅವೆಲ್ಲ ಕಾಣ್ತಾ ಇಲ್ಲ ಅಷ್ಟೇ.
ಹ್ಮ್
ಹಾ, ಅಂದ್ರೆ ಒಂದ್ ಜೀವ, ಮಕ್ಕಳ ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದೀವಿ ನಾವು.
ಈಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಏನ್ ಹೇಳ್ತೀರಿ?
ಹಾ, ಏನ್ ಹೇಳ್ಬೇಕು ರೀ ಅವ್ರಿಗೆ? ಏನ್ ಹೇಳೋದು ಅವ್ರಿಗೆ? ಏನ್ ಹೇಳೋದಿಲ್ಲ ಅವ್ರಿಗೆ.
ಗೊತ್ತ
ಶಾಲೆ ಹುಡುಗನ ಬಿಡಕ್ಕಾಗ್ತಾ ಇಲ್ಲಿ ಗೊತ್ತಾ? ಎಷ್ಟು ತ್ರಾಸ ಗೊತ್ತಾ?
ಅಣ್ಣ.
ಹಾ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಇಲ್ಲಿ.
ಹ್ಮ್ ಅಣ್ಣ ಏನ್ ಹೇಳ್ತೀರಿ ಅಣ್ಣ?
ತ್ರಾಸ ಗೊತ್ತಾ ಇಲ್ಲಿ?
ಇಂಥೊಂದು ಟ್ರಾಫಿಕ್ ನಾಗ ಬರ್ತಾ ಇದ್ರಿ, ಪ್ರತಿನಿತ್ಯ ಇದೇ ಗೋಳಾಗ್ಯದ, ಏನ್ ಹೇಳ್ತೀರಿ?
ಬಹಳ ತ್ರಾಸ ಇದೆ, ಏನ್ ಹೇಳಂಗಿಲ್ಲ.
ಯಾವ ಅಣ್ಣ ನಿಮ್ದು?
ನಮ್ ಜಾಗೀರ್ ಬಂದವರು
ಜಾಗೀರ್ ಪನ್ನೂರಿಂದ. ಇಲ್ಲಿ ಯಾವ ಸ್ಕೂಲ್ ಬಿಟ್ಟು ಬರ್ತೀರಿ?
ಈಗ ಇಲ್ಲಿ ಆದರ್ಶ ಬಂತು.
ಆದರ್ಶಕ.
ಮಾನ್ವಿ ಎಂದ ಕೂಡಲೇ ಜನರಿಗೆ ಮೊದಲು ನೆನಪಿಗೆ ಬರೋದು ಮಾನವೀಯತೆ. ದಾಸರ ನಾಡು, ಸೌಹಾರ್ದತೆ ಊರು ಎಂಬ ಪ್ರಸಿದ್ಧಿ ಪಡೆದಿರುವಂತಹ ಮಾನ್ವಿ ಜನರಲ್ಲಿ ನಿಜಕ್ಕೂ ಮಾನವೀಯತೆ ಗುಣವಿದೆ. ತಮಗೆ ಅಸ್ತಮಾ ಬಂದರೂ ಪರವಾಗಿಲ್ಲ, ನಾವು ಮಾತ್ರ ಅದೇ ವ್ಯಕ್ತಿಗಳಿಗೆ ಓಟು ಹಾಕ್ತೀವಿ, ಮತ್ತೆ ಮತ್ತೆ ಅವರ ಮಾತುಗಳಿಗೆ ಮರಳಾಗಿ ಗೆಲ್ಲಿಸ್ತೀವಿ ಎಂಬ ಮಾನವೀಯ ಗುಣವುಳ್ಳ ಜನ ಇಲ್ಲಿ ಸಿಗುತ್ತಾರೆ. ನಾವಂತೂ ಯಾವ ಪಕ್ಷದ ಪರನೂ ಇಲ್ಲ, ವಿರುದ್ಧನೂ ಇಲ್ಲ. ನಮ್ಮ ಬದ್ಧತೆ, ಕಾಯಕ ನಿಷ್ಠೆಯನ್ನ ಮಾಡೇ ಮಾಡುತ್ತೇವೆ. ಇಷ್ಟೊಂದು ಮಾರ್ಮಿಕವಾಗಿ ಯಾಕೆ ಹೇಳ್ತಿದ್ದೀವಿ ಅಂತೀರಾ? ಕಳೆದ ಇಪ್ಪತ್ತೈದು ವರ್ಷ ಆಡಳಿತ ನಡೆಸಿದ ಕಾಂಗ್ರೆಸ್ ಪಕ್ಷದ ಶಾಸಕರು, ಸಚಿವರು ಚುನಾವಣೆ ಪ್ರಚಾರಕ್ಕೆ ಈ ರಸ್ತೆ ಮೂಲಕವೇ ಹೋಗುತ್ತಾರೆ. ಗೆದ್ದ ಕೂಡಲೇ ಭೂಮಿ ಪೂಜೆಗೂ ಈ ರಸ್ತೆಗೂ ಓಡಾಡುತ್ತಾರೆ. ಈ ಇಕ್ಕಟ್ಟಿನ ರಸ್ತೆ ಸಮಸ್ಯೆ ಗೊತ್ತಿದ್ರು ಅದನ್ನ ಅಗಲೀಕರಣ ಮಾಡಿ ಜನರಿಗೆ ಪರಿಹಾರ ಮಾತ್ರ ಹುಡುಕಿಕೊಡುವಲ್ಲಿ ವಿಫಲರಾಗುತ್ತಿದ್ದಾರೆ ಎಂಬ ವಿಚಾರವನ್ನ ವ್ಯಕ್ತಪಡಿಸಿದ್ರು.
ಧೂಳುಮುಕ್ತ ಕೋನಾಪುರಪೇಟೆ ರಸ್ತೆ ಅದು ಈ ಈ ಜನ್ಮದಂತೂ ಸಾಧ್ಯ ಇಲ್ಲ. ನನ್ನ ಹೆಸರು ಜಮೀಲ್ ಇಸ್ಮಾಯಿಲ್ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷನಾಗಿ ಮಾತಾಡ್ತಿದ್ದೇನೆ. ಹಲವು ವರ್ಷಗಳಿಂದ ನಾವು ಮನವಿ ಪತ್ರ ಕೊಡುತ್ತಾ ಬಂದರು ಇನ್ನವರೆಗಾಗಲಿ ಒಬ್ಬ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಯಾರೇ ಆಗಲಿ ಒಬ್ಬರು ಇದ್ರ ಬಗ್ಗೆ ತಲೆಕೆಡಿಸ್ಕೊಂಬಂಗಿಲ್ಲ. ಧೂಳದಿಂದ ಪ್ರತಿನಿತ್ಯ ದಿನ ಸಾವಿರಾರು ಹುಡುಗರು, ಸಾವಿರಾರು ಜನರು ಇಲ್ಲಿ ತಿರುಗಾಡುತ್ತಿದ್ದಾರೆ. ಆದ್ರೂ ಒಬ್ಬರಿಗೆ ಸಮಸ್ಯೆ ಇಲ್ಲ. ಸಮಸ್ಯೆ ಹೆಂಗಾಗಿದೆ ಅಂದ್ರೆ ಇಲ್ಲಿ ಇರೋ ನಿವಾಸಿಗಳಿಗೆ ಸಮಸ್ಯೆ ಆಗ್ಬಿಟ್ಟದ. ಹಾ, ಇದರ ಬಗ್ಗೆ ಯಾವ ಪಕ್ಷದವರು ವಿಷಯ ಎತ್ತದಿಲ್ಲ, ಯಾವ ಅಧಿಕಾರಿಗಳು ಎತ್ತದಿಲ್ಲ, ಜನಪ್ರತಿನಿಧಿಗಳು ಎತ್ತದಿಲ್ಲ.
ಅಂದ್ರೆ ಇಲ್ಲಿ ಏನಾಗ್ಬೇಕ್ರಿ? ಏನ್ ರಸ್ತೆ ಅಗಲ ಆಗ್ಬೇಕಾ ಇನ್ನು?
ರಸ್ತೆ ಇಕ್ಕಟ್ಟಾಗಿದೆ ರಸ್ತೆ, ಬಟ್ ಅಗಲ ಮಾಡಕ್ಕೆ ಮನ್ಸು ಇಚ್ಛೆ ಇಲ್ಲಲ್ಲ ಯಾವ ಜನಪ್ರತಿನಿಧಿಗಳಿಗೆ.
ಇದು
ಬಿಟ್ಟದದು ಯಾವ ಜನಪ್ರತಿನಿಧಿಗಳಿಗೆ ಇಚ್ಛೆ ಇಲ್ಲ. ಅಗಲೀಕರಣ ಮಾಡ್ಬೇಕು, ಏನನ್ನ ಒಂದು ಪರಿಹಾರ ಹುಡುಕ್ಬೇಕಂಬುದೇ ಇಲ್ಲ ಅವರಿಗೆ.
ಈಗ ಕಾಂಗ್ರೆಸ್ನವ್ರು ಇದಾರಲ್ಲ, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಡಳಿತ ಮಾಡ್ಯಾರ ಇವ್ರು. ಈಗ ಶಾಸಕರ
ಯಾವ ಪಕ್ಷದವ್ರು ಆಡಳಿತ ಮಾಡಿದ್ರು ಏನು ಮಾಡಕ್ ಆಗೋದಿಲ್ಲ ಇಲ್ಲಿ.
ಹ್ಮ್ ಹಂಪ ನಾಯಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಂಬಾಯಿ ನಾಯಕರಂತರು ಅವರು ಏನ್ ಮಾಡ್ತಾ ಇದ್ದಾರೆ ಅಭಿವೃದ್ಧಿ ಅವ್ರಿಗೆ ಗೊತ್ತು. ನಮ್ ತಕಂತರು ಏನ್ ಅಭಿವೃದ್ಧಿ ಆಗಿಲ್ಲ. ಹಾ, ಜನಕ್ಕಿಂತ ಮುಂಚೆ ಸಣ್ಣ ಸಣ್ಣ ಹುಡುಗರು ತಿರುಗಾಡ್ತಾರೆ.
ಜನ ಮಕ್ಕಳು
ಸ್ವಲ್ಪ ಒಂದ್ಸಲ ವಿಡಿಯೋ ತೆಗೆದು ನೋಡ್ರಿ, ಗೊತ್ತಾಗ್ತದೆ ನಿಮ್ಗೆ ಏನ್ ಪರಿಸ್ಥಿತಿ ಇದೆ ಅಂತ ಹೇಳಿ.
ಅಂದ್ರೆ ಸಂಜೆ ನಾಲ್ಕುವರೆಗೂ ಇದೇ ಸಮಸ್ಯೆ.
ಸಂಜೆ ಇಲ್ಲ, ಬೆಳಗ್ಗೆ ಎಂಟು ಗಂಟೆಲಿಂದ ಹತ್ತು ಗಂಟೆ ತನಕ ಇದೇ ಸಮಸ್ಯೆ, ಸಾಯಂಕಾಲ ನಾಲ್ಕು ಗಂಟೆಲಿಂದ ಆರು ಗಂಟೆಲಿಂದ ಇದೇ ಸಮಸ್ಯೆ ಆಗಿದೆ.
ಹ್ಮ್ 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 ಈಗ ಸಚಿವರು ಎನ್ ಎಸ್ ಬೋಸರಾಜ್ ಅವರು ಈ ಕಡೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಓಡಾಡ್ತಾರ.
ಎಸ್ ಎನ್ ಎಸ್ ಬೋಸರಾಜು ಹತ್ತು ಸಲ ತಿರುಗ್ಯಾರ ಅಭಿವೃದ್ಧಿ ಕಾಮಗಿರಿ ಅಡಿಗಲ್ಲ ಹಾಕಕ್ಕ.
ಹ್ಮ್.
ಅದು ಅವರಿಗೆ ಕಣ್ಣಿಗೆ ಕಾಣಂಗಿಲ್ಲ. ಅವ್ರು ಎದಕ್ಕಂದ್ರೆ ಎ ಸಿ ಕಾರ್ನಾಗ ಇರ್ತಾರೆ, ಹೆಂಗ್ ಕಾಣ್ತದ ಅವ್ರಿಗೆ? ಇಲ್ಲಿ ನಾವ್ ಇರ್ತೀವಲ್ಲ ದಿನನಿತ್ಯ, ನಮಗೆ ಗೊತ್ತಾಗ್ತದ ಪರಿಸ್ಥಿತಿ ಏನೈತೆ ಅಂತೇಳಿ.
ಐಬಿ ರಸ್ತೆಯಿಂದ ಕೋನಾಪುರಪೇಟೆ, ಚಿಕಲಪರ್ವಿ ರಸ್ತೆಗಳಲ್ಲಿ ಸಂಚರಿಸಬೇಕೆಂದರೆ ಮಾಸ್ಕ್ ಧರಿಸಿ ತೆರಳಬೇಕಿದೆ. ಮಾಸ್ಕ್ ಧರಿಸಿದರೂ ಧೂಳಿನಿಂದ ತಪ್ಪಿಸಿಕೊಳ್ಳುವುದು ಕಷ್ಟ. ಅದರಲ್ಲೂ ಕೋನಾಪುರ ಪೇಟೆ ರಸ್ತೆಯು ಚಿಕಲಪರ್ವಿ, ಕಾತರಕಿ, ಮದ್ಲಾಪುರು, ಜಾಗೀರಪನ್ನೂರು, ಮುಷ್ಟೂರು ಮೂಲಕ ಮಾನ್ವಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಆಗಿದೆ. ಇನ್ನು ಪ್ರತಿನಿತ್ಯ ಸಾವಿರಾರು ವಾಹನಗಳು ಹಾದು ಹೋಗುತ್ತವೆ. ವಾಹನ ಚಲಿಸಿದಾಗ ಏಳುವ ಧೂಳು ಹಿಂದಿನ ವಾಹನ ಸವಾರರನ್ನ ಮೆತ್ತಿಕೊಳ್ಳುತ್ತಿದೆ. ಇನ್ನು ಈ ರಸ್ತೆಯಲ್ಲಿ ಪಾದಚಾರಿಗಳ ಸಂಖ್ಯೆಯು ಹೆಚ್ಚಿದ್ದು ಅವರ ಸ್ಥಿತಿಯಂತೂ ಹೇಳತೀರದಾಗಿದೆ. ಶಾಲಾ ಕಾಲೇಜುಗಳು, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗಳಿಗೆ ಈ ರಸ್ತೆ ಮುಖ್ಯ ದಾರಿ. ಇನ್ನು ಬಸ್ ನಿಲ್ದಾಣದ ಕಡೆ ಹೋಗುವವರು, ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು, ಆಸ್ಪತ್ರೆಗೆ ಹೋಗುವ ರೋಗಿಗಳು ಕೂಡ ಈ ರಸ್ತೆಯಲ್ಲಿ ಸಂಚರಿಸುವುದು ಅನಿವಾರ್ಯ ಪರಿಸ್ಥಿತಿಯನ್ನ ಜನಪ್ರತಿನಿಧಿಗಳು ತಂದಿಟ್ಟಿದ್ದಾರೆ. ಇನ್ನಾದರೂ ಸಚಿವರು, ತಾಲೂಕಿನ ಪ್ರಭಾವಿ ನಾಯಕರು, ಸಚಿವರು ಎನ್ಎಸ್ ಬೋಸರಾಜುರವರು ಮತ್ತು ಶಾಸಕರು ಹಂಪಯ್ಯ ನಾಯಕ್ ಅವರು ರಸ್ತೆ ಸಮಸ್ಯೆಗೆ ಪರಿಹಾರಕ್ಕೆ ಮುಂದಾಗುತ್ತಾರಾ ಕಾದು ನೋಡಬೇಕಿದೆ.
ಓಕೆ.
ಈಗ ಮಾತಾಡ್ತೀವಿ ನಾವ್ ಹಿಂದ ನಿಂದಿರ್ತೀವಿ ನಿಮ್ಮಿಂದ.
ಯಾರ್ದಾನ.